ಇದೇನು ಕಾನೂನು ತರಲಿಕ್ಕೆ ಹೋಗ್ತಿದ್ದಾರೋ ಇದು ಸ್ವಲ್ಪ ಭಸ್ಮಾಸುರ ಟೈಪ್. ಏನು ಇದಕ್ಕೆ ಏನು 7 ವರ್ಷ ಕೊಡುವಂಥ ಪನಿಷ್ಮೆಂಟ್. ಮೀನು ತಿಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು, ಅವ್ರು ತಿನ್ಕೊಂಡು ಹೋಗ್ಬೋದು, ಬಟ್ ನಮಗೆ ಹರ್ಟ್ ಆಯಿತು, ನಮ್ಮ ಫೀಲಿಂಗ್ ಎಲ್ಲ ತೆಗೆದು ಒಳಗಾಕಿ 7 ವರ್ಷ. At least you should be connected to some violence part of it. ಅದು ಬಿಟ್ಟು ಬಿಟ್ಟು it will hurt my feeling ಅಂದರೆ for everything it will hurt my feeling. ನನ್ನ ಹೆಂಡ್ತಿಗೆ ನಾನೇನಂದರೆ ಅವಳಿಗೆ it will hurt her feeling, ಅವಳೇನಂದರೆ it will hurt my feeling or my children. ನಾನು ಎವ್ರಿ ಡೇ ಬರೇ ಹರ್ಟ್, ನಾನು ನನ್ನ ಹೆಂಡತಿ ಮೇಲೂ ಕೇಸ್ ಕೊಡ್ಬೋದು, ಏನು ನಾನು ಹೇಟ್ ಸ್ಪೀಚ್ ಆಯಿತು, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ಲ ಅಂತೇಳಿ. ಇನ್ಮೇಲೆ ಭಾಷಣ ಮಾಡೋದು ಬಿಟ್ಬಿಟ್ಟು ಎಲ್ಲ ಬರ್ಕೊಂಡು ಬಂದ್ಬಿಡು. ಅದನ್ನು ಬರ್ಕೊಂಡು ಮತ್ತು ಅಡ್ವೊಕೇಟ್ ಅವ್ರಿಗೆ ಹೇಳಿ ಅವ್ರಿಗೆ ಫೀಸ್ ಕೊಟ್ಟು, ಸರ್ ಇದು ಕರೆಕ್ಟಾಗಿದೆಯಾ ಇಲ್ವೋ ನೋಡಿ, ಇದನ್ನು ನಾನು ಹೇಳ್ಬೇಕಾ ಬೇಡವೋ, ಯಾವುದೇ ಕಾರಣಕ್ಕೂ ಈ ಕಾನೂನು ಬರೋದು ಬೇಡ, ಕಾನೂನು ಬಂದರೆ ಒಳ್ಳೇದಾಗೋದಿಲ್ಲ, ಕೆಟ್ಟದೇ ಆಗುತ್ತೆ, ಜನಗಳು ಕೆಟ್ಟದಾಗೋದಾದರೆ ನೀವೇ ಯಾಕೆ ಬರ್ತೀರಾ? ಕಾನೂನುಗಳು ತರಬೇಕಾದ್ರೆ ಭಾಳಷ್ಟು ಯೋಚನೆ ಮಾಡಬೇಕು, ಭಾಳಷ್ಟು ಮಾತನಾಡಬೇಕು. ನಮ್ಮ ಅಸೆಂಬ್ಲಿ ಅಂತ ಏನಿದೆ ಅದರಲ್ಲಿ ಡಿಸ್ಕಷನ್ ಆಗಬೇಕು. ಈಗ ತಾವೆಲ್ಲ ನೋಡ್ತಿದ್ರೆ ಎಲ್ಲೂ ಡಿಸ್ಕಷನ್ ಆಗೋದಿಲ್ಲ. ಬಿಲ್ ಇಂಟ್ರೊಡ್ಯೂಸ್ ಮಾಡ್ತಾರೆ, ಇವರೇನೋ ಹೇಳೋಕ್ಕೆ ಹೋಗ್ತಾರೆ, ಅಪೋಸಿಷನ್ ಅವರು ಕೂಗಾಡ್ತಾರೆ, ಇವ್ರು ಇಲ್ಲ ಅಂತಾರೆ, ಸ್ಪೀಕರ್ ಅವರು ಯಾರೇ ಹೌದು ಹೌದು ಅಂತಾರೆ, ಪಾಸ್ ಮಾಡಿ ಮುಗಿಸ್ತಾರೆ ಅಷ್ಟೇ. ಇದು ಡಿಸ್ಕಷನ್ನೇ ಆಗ್ತಿಲ್ಲ. ಎರಡೂ ಕಡೆಯಿಂದ ಡಿಸ್ಕಷನ್ ಆಗಲಿಕ್ಕೆ ಅವರು ಬಿಡೋದಿಲ್ಲ, ಡಿಸ್ಕಷನ್ ಮಾಡಲಿಕ್ಕೆ ಇವರು ಬಿಡೋದಿಲ್ಲ. ಮತ್ತು ಪ್ರಜೆಗಳಿಗೋಸ್ಕರ ತಾವು ಮಾಡಬೇಕಾದ್ರೆ ಒಂದು ವಿಚಾರ ಮಾಡಿ ಮಾಡಬೇಕು ಬೇಡವ, ಇಂಥ ದೊಡ್ಡ ಮಹತ್ವವಾದ ಒಂದು ಹೆಜ್ಜೆ ಇಡಬೇಕಾದ್ರೆ ಏನು ಮಾಡಬೇಕಾದ್ರೂ ಭಾಳ ಮನಸ್ಸಿನಲ್ಲಿ ಬೇರೆ ಏನೋ ಇಟ್ಕೊಂಡು ಒಂದು ಕಾನೂನನ್ನು ರಚಿಸೋದು ತಪ್ಪಾಗ್ತದೆ. ಈಗಾಗಲೇ ಎಲ್ಲರೂ ಹಿರಿಯರು ಹೇಳಿದ್ದಾರೆ, ಬೇಕಾದಷ್ಟು ಈಗಾಗಲೇ ನಮ್ಮ BNSನಲ್ಲಿ ಅಧಿಕಾರ ಬೇಕಾದಷ್ಟು ಪ್ರಾವಿಷನ್ಸ್ ಇದ್ದಾವೆ, ಏನು ಹೊಸದಾಗಿ ಏನು ಮಾಡೋದು ಬೇಕಿಲ್ಲ. ಆದರೆ ಇದನ್ನು ಯಾಕೆ ಪರ್ಪಸ್ ಯಾಕೆ ಮಾಡ್ತಿದ್ದಾರೆ ಅನ್ನೋದು ವಿಚಾರ ನಾವು ಮಾಡಬೇಕು. ಒಂದು ವಿಷಯ ನಾನು ನೋಡಿದೆ, ಯಾರಾದರೂ ಏನಾದರೂ ಹೇಳಿದ್ರೆ ಆ ಆರ್ಗನೈಸೇಷನ್ ಅವ್ರ ಮೇಲೂ ಸಹ ಕೇಸ್ ಆಗ್ತದೆ. ಅದರಲ್ಲಿರ್ತಕ್ಕಂಥ ಕೀ ಪರ್ಸನ್ಸ್ ಯಾರೋ ಮ್ಯಾನೇಜಿಂಗ್ ಡೈರೆಕ್ಟ್ರು ಅಥವಾ ಪ್ರೆಸಿಡೆಂಟು, ಸೆಕ್ರೆಟ್ರಿ, ಅವ್ರಿಗೂ ಸಹ ಇದು ಅಪ್ಲೈ ಆಗುತ್ತೆ. ಅಂದರೆ ಅವನು ಹೇಳಿದ್ದು ನಮ್ಮ ಮೇಲೆ ಹೆಂಗೆ ಬರ್ತದೆ? ಯಾರೋ ಒಬ್ಬ, ನಾನು ಹೇಳಿ ನಮ್ಮ ಪೊಲೀಸ್ ಇಲಾಖೆಗೆ ವಾಪಸ್ ಬರ್ತೀನಿ, ಒಬ್ಬ ಇನ್ಸ್ಪೆಕ್ಟ್ರ್ ಮಾಡಿದ ತಪ್ಪು DGಗೆ ಮಾಡಿ ಮುಗಿಸ್ಬಿಡ್ಬೇಕು. ಇದು ಯಾವ ರೀತಿ ಮಾಡ್ತಾರೆ ನನಗೆ ಗೊತ್ತಾಗ್ತಿಲ್ಲ. ಒಬ್ಬ ಆರ್ಗನೈಸೇಷನ್ ಎಲ್ಲ ಆರ್ಗನೈಸೇಷನ್ಲೇ ಬರ್ತದೆ. ಇವರೆಲ್ಲ ಈಗೆಲ್ಲ ಮಾತಾಡ್ತಿರ್ತಾರಲ್ಲ ಎಲ್ಲರೂ, ಅದನ್ನು ಮರ್ತಿದ್ದಾರೆ ಇವರು. ಇದೇನು ಕಾನೂನು ತರಲಿಕ್ಕೆ ಹೋಗ್ತಿದ್ದಾರೋ ಇದು ಸ್ವಲ್ಪ ಭಸ್ಮಾಸುರ ಟೈಪ್. ಈಗ ಇವರು ಕಾನೂನು ಮಾಡ್ಬೋದು, ಮುಂದೆ ಇವರು ಅಧಿಕಾರದಲ್ಲಿ ಇಲ್ದಿದ್ರೆ ಬೇರೆಯವ್ರ ಅಧಿಕಾರಕ್ಕೆ ಬಂದಾಗ ಅವರು ಇದನ್ನು ಅವ್ರ ಮೇಲೆ ಉಪಯೋಗ ಮಾಡ್ತಾರೆ. ಅದನ್ನು ಜ್ಞಾಪಕ ಇಟ್ಕೊಂಡು ಇವರು ಕಾನೂನನ್ನು ಮಾಡಬೇಕಾಗ್ತದೆ. ಯಾರೂ ಪರ್ಮನೆಂಟಾಗಿರೋದಿಲ್ಲ, ಅದನ್ನು ಯೋಚನೆ ಮಾಡಿ. ಬಟ್ ಏನಾಗಿದೆ ನಮ್ಮ ಪ್ರಸ್ತುತ ರಾಜ್ಯ ಸರ್ಕಾರದಲ್ಲಿ, ಏನು ಮಾಡೋಕ್ಕಾದರೂ ಏನಾದರೂ ಒಂದು ವಿಷಯ ಹೇಳ್ತಾರೆ, ನೋಡಪ್ಪ ಜಾತಿ ಗಣತಿ ಮಾಡಬೇಡಿ ಅಂತ ಎಲ್ಲರೂ ಮಾಡಿದ್ರು. ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಿ ಯಾಕೆ ಜಾತಿ ಗಣತಿ ಮಾಡ್ತಾರೆ ಅಂತ. ಈ ಜಾತಿ ಗಣತಿ ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಿ ಮಾಡಬಾರ್ದು, ಜಾತಿ ಗಣತಿ ಮಾಡೋದು ಕೇಂದ್ರ ಸರ್ಕಾರ ಅಂತ ಹೇಳಿದ್ರು. ನಾವು ಜಾತಿ ಗಣತಿ ಮಾಡ್ತಿಲ್ಲ, ಅವರು ಶೈಕ್ಷಣಿಕ ಇದ್ದು ಅದು ಎಕ್ಸೆಟ್ರಾ ಎಕ್ಸೆಟ್ರಾ ಅದ್ರ ಮೇಲೆ ಮಾಡ್ತಾಯಿದ್ದೀವಿ. ಈ ರೀತಿ ಯಾವುದಕ್ಕೆ ಒಂದಕ್ಕೊಂದು ಹೇಳಲಿಕ್ಕೆ ಸುಲಭ ಆಗ್ತದೆ, ಏನು ಬೇಕಾದರೂ ಹೇಳ್ಬೋದು. ಈಗ ನಮ್ಮ ಆಚಾರ್ಯ ಅವರು ಇವರೆಲ್ಲ ಹೇಳಿದ್ರು BNS ಇದೆ ಯಾಕೆ ಅಂತ. BNS ಇದೆ, ನಾವು ಇದು ಮಾಡ್ತೀವಿ, ಮಾಡ್ಬೋದು. ಇವರು ಏನು ಬೇಕಾದ್ರೂ ಮಾಡಿದ್ರೆ ಯಾತಕ್ಕೋಸ್ಕರ ಮಾಡ್ತಿದ್ರಿ, ಯಾರಿಗೋಸ್ಕರ ಮಾಡ್ತಿದ್ದೀರಿ, ಯಾರಿಗೆ ಬೇಕಾಗಿದೆ ಅಂತ ಮಾಡ್ತಿದ್ದೀರಿ? ಮಾಡೋವಂಥ ಕೆಲಸಗಳು ನಿಮಗಿಲ್ವಾ ಬೇಕಾದಷ್ಟು? ಈಗ ಕುರುಬೂರು ಶಾಂತಕುಮಾರ್ ಅವರು ಇದ್ದಾರೆ, ಎಷ್ಟು ದಿವಸ ಈಚೆ ಇರ್ತಾರೋ ಇಲ್ಲ ನನಗೆ ಅನುಮಾನ ಇದೆ. ಹೇಟ್ ಸ್ಪೀಚಲ್ಲಿ ಅವರು ಹೊಡಿತಾ ಇರಬೇಕಾದ್ರೆ ನಾವೆಲ್ಲ ಕೆಲಸಕ್ಕೆ ಸೇರಿದಾಗಲಿಂದ ನೋಡ್ತಿದ್ವಿ, ಭಾಳಷ್ಟು ಫೈಟಿಂಗ್ ಆಗ್ತಿದ್ದು ಪೊಲೀಸ್ಗೆ ಮತ್ತು ರೈತ ಸಂಘಕ್ಕೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ರೈತ ಸಂಘದವ್ರದ್ದೆಲ್ಲ ಫೈಟಿಂಗ್. ಏನಾದರೂ ಒಂದು ಹೇಳ್ತಾರೆ ಅವರು, ಸರ್ಕಾರದ ಮೇಲೆ ಹೇಳ್ತಾರೆ, ಇನ್ನೊಬ್ಬರ ಮೇಲೆ ಹೇಳ್ತಾರೆ, ಸಿಸ್ಟಮ್ ಮೇಲೆ ಹೇಳ್ತಾರೆ, ಅವರಲ್ಲಿರ್ತಕ್ಕಂಥ ಭಾವನೆ ಹೇಳ್ತಾರೆ. ಯಾರು who should decide which is correct, which is not correct? Decision ಯಾರು ತಗೋಬೇಕು? ಪೊಲೀಸ್ ಅಧಿಕಾರಿ ತೆಗೆದುಕೊಳ್ಬೇಕು. ಈಗ ಒಂದು ಯಾರಾದರೂ ಒಂದು ಕೊಟ್ಬಿಡ್ತಾರೆ, ಒಂದು ಹೇಟ್ ಸ್ಪೀಚ್ ಅಂತೇಳಿ ಕೊಟ್ಬಿಡ್ತಾರೆ. ಏನಪ್ಪ ಇದಕ್ಕೇನು ಅವರು ಈಗ ಕೆಲವೊಂದು ನೀವು ಭಾಳಷ್ಟು ನೋಡ್ತಿದ್ದೀರಿ, ಭಾಳಷ್ಟು ಜನ ರಾಜಕೀಯ ಒತ್ತಡಕ್ಕೆ, ರಾಜಕೀಯದ ರಾಜಕಾರಣಿಗಳ ಪರವಾಗಿ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ರಿಜಿಸ್ಟರ್ ಮಾಡ್ದ, ಒಂದು ಕೇಸ್ ರಿಜಿಸ್ಟರ್ ಮಾಡೋದು, ಇದರಲ್ಲೇನು ಇನ್ವೆಸ್ಟಿಗೇಷನ್ ಏನು ಬೇಡ ಸರ್, ಇನ್ವೆಸ್ಟಿಗೇಷನ್ ಬೇಡ, ನೀನು ಹೇಳಿದ್ಯಾ ಆಡಿಯೋ ವೀಡಿಯೋ ಎರಡು ಸಾಕು, ಚಾರ್ಜ್ ಶೀಟ್, ಅರೆಸ್ಟು ಮಾಡಿಬಿಡ್ತಾರೆ. ನೀವು ನೋಡಿದ್ದೀರಲ್ಲ, ಯಾರು ಬೇಗ ಅರೆಸ್ಟ್ ಪವರ್ ಸಿಕ್ಬಿಟ್ರೆ ಪೊಲೀಸ್ಗೆ ಇಮಿಡಿಯೇಟ್ ಅರೆಸ್ಟ್ ಮಾಡಿ, ಫಸ್ಟ್ ಅರೆಸ್ಟ್ ಮಾಡಿರ್ತಾರೆ, ಆಮೇಲೆ ಮುಕ್ಕಿದ ಕೆಲಸ ಅಂತೇಳಿ. ನಾವೆಲ್ಲರಿಗೂ ಹೇಳ್ತಿದ್ವಿ, ಇಲ್ಲಪ್ಪ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡು, ತಿಳ್ಕೊ ಅವ್ನು ಇದ್ದಾನೋ ಇಲ್ವೋ, ಅಕ್ಯೂಸ್ಡ್ ಅಂತ ಯಾರು ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಅಕ್ಯೂಸ್ಡ್ ಮೇಲೆ ನೀವು ವಿಚಾರ ಮಾಡಿ, ಅಕ್ಯೂಸ್ಡೇ ನಿಮ್ಮ ತಮ್ಮನೋ ನಿಮ್ಮ ಅಣ್ಣನೋ ನಿನ್ನ ಹೆಂಡ್ತಿನೋ ತಂಗಿನೋ ಅಂತ ಇರ್ಬೋದು, ಅದ್ರ ಬಗ್ಗೆ ವಿಚಾರ ಮಾಡಿ ಆಮೇಲೆ ನೀವು if you are satisfied then only you arrest. Arrest ಮೊದಲೇ ಮಾಡಬಾರ್ದು ಅಂತ. ಬಟ್ ಭಾಳಷ್ಟು ಜನದ ತಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಫಸ್ಟ್ ಅರೆಸ್ಟ್. ಅದಕ್ಕೆ ಜನಗಳ್ದು ತಪ್ಪಿದೆ, ಅರೆಸ್ಟ್ ಮಾಡಿಲ್ಲ ಅರೆಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ, ಎಲ್ಲದಕ್ಕೂ ಅರೆಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ, ಮಾತಾಡಿದ್ರೆ ಅರೆಸ್ಟ್ ಮಾಡಿಲ್ಲ, ಅದಕ್ಕೆ ನಮ್ಗೆ ಯಾಕಪ್ಪ ತಾಪತ್ರೆ ಅಂತ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಇವ್ನು ಜೈಲಿಗೆ ಹೋದರೆ ಒಳಗೆ ಜೈಲಲ್ಲೇ ಇರಬೇಕು. ಒಂದು ಸಣ್ಣ ವಿಷಯಕ್ಕೆ 7 ವರ್ಷ ಜೈಲಲ್ಲಿ ಇರಬೇಕು ಅಂದರೆ ಅದು ಪ್ರಿಸೈಸ್ ಆಗಿರೋ, ಅದು ಕಾನೂನು ಏನು ಪ್ರಿಸೈಸ್ ಆಗಿಲ್ಲ, ವೇಗ ಆಗಿದೆ, ವೇಗ ಆಗಿದೆ. ಯಾವುದಕ್ಕೆ ಏನು ಕೊಡಬೇಕು ಅಂತಿರಬೇಕು. ಬೈದರೂ ಅದೇ ಕಾನೂನು, ಹೊಡೆದ್ರು ಅದೇ ಕಾನೂನು, ಕೈ ಕಟ್ ಮಾಡಿದ್ರು ಅದೇ, ತಲೆ ಕಟ್ ಮಾಡಿದ್ರು ಅದೇ, ಬೆಂಕಿ ಹಚ್ಚಿದ್ರು ಅದೇ, ಇಡೀ ಸಮಾಜ ಸುಟ್ಟಾಕಿದ್ರು ಅದೇ ಅಂತ ಹೇಳಿದ್ರೆ ಹೆಂಗಾಗ್ತದೆ? ಅದನ್ನು ನಾವು ವಿಚಾರಣೆ ಮಾಡಬೇಕು. ಮತ್ತು ಯಾಕೆ ಬೇಕಾಗಿದೆ ಈ ಕಾನೂನು ಅಂತ? ಇಷ್ಟು ಜನ ನಾವೆಲ್ಲರೂ ಸೇರ್ಕೊಂಡು ಇಷ್ಟು ದಿನ ನಡ್ಕೊಂಡು ಹೋಗ್ತಿಲ್ವ? ಏನೋ ಒಂದು ಬಾಯಿ ತಪ್ಪು ಹೇಳ್ತಾರಪ್ಪ, ಮತ್ತು ಲೋಕ ರೂಢಿಯಾಗಿ ಮಾತಾಡ್ತಿರ್ತೀವಿ ಕೆಲವೊಂದು. ನೀವು ನಾರ್ತ್ ಕರ್ನಾಟಕದವ್ರು ನೋಡಬೇಕು, ಅವ್ರು ಮಾತಾಡ್ಬೇಕಂತ ನೋಡಿದ್ರೆ ಪ್ರತಿಯೊಬ್ಬರು ನಾರ್ತ್ ಕರ್ನಾಟಕದಲ್ಲಿ ಇರೋರಿಗೆಲ್ಲರಿಗೂ ದಿನ ಪ್ರತಿದಿನ ಎಷ್ಟು ಕೇಸ್ ಹಾಕೋಕ್ಕಾಗೋದಿಲ್ಲ ಪೊಲೀಸರಿಗೆ ಅಷ್ಟು. ಅವ್ರು ಬಾಯಿ ಬಿಟ್ಟರೆ ಯಾಕೋ ಸೋ ಬೋ ಸೋ ಮೋ ಎಲ್ಲ ಬರ್ತದೆ. ಓ ನಮ್ಮ ಕಮ್ಯುನಿಟಿಗೆ ಅಂದ್ಬಿಟ್ರು, ಅದು ಅವ್ರ ತಂದೆ ತಾಯಿಗೆ ಅಂತಾರೆ, ಏನು ಬೇರೆಯವ್ರಿಗೆ ಹೇಳ್ತಾರೆ. ಹೊಗಳಬೇಕಾದ್ರೆ ಹೇಳ್ತಾರೆ, ಏ ಚಲೋ ಐತ್ರಿ ನಮ್ಮ ಅಪ್ಪ ಎಂಥ ಸೊಳ್ಳೆ ಮಗ ರೀ ಅಂತ ಹೇಳ್ಬೇಡ.
ಅಂದರೆ ಹೊಗಳ್ತಾ ಇದ್ದಾನೋ ಬೈತಾ ಇದ್ದಾನೋ, ಇದನ್ನು ಯಾರು who should decide? Our police officer. ಏ ಇಲ್ಲ, ನೀನು ಬೈದಿದ್ಯಾ ಒಳಗೋಗು, ಇಲ್ಲ ನನಗೆ ಅವ್ನು ಬೇಕಿದ್ದ ಅವ್ನು ರೂಲಿಂಗ್ ಪಾರ್ಟಿನ, ಇಲ್ಲ ಅವನು ಲೋಕಾರೂಢಿ ಮಾತಾಡಿದ್ದಾನೆ, ತಮಾಷೆಗೆ ಹೇಳ್ತಾನೆ ಬಿಡ್ರಿ, ಗೌರವವಾಗಿ ಹೇಳ್ತಾನೆ ಅಂತ. ಆ ರೀತಿ ಯಾವುದು ಸರಿ ಯಾವುದು ತಪ್ಪು ಅಂತ ನಾವು ಹೆಂಗೆ ಕಂಡುಹಿಡಿಯೋದು? Who should decide? ಅದಕ್ಕೆ ಅಟ್ಲೀಸ್ಟ್ ಇದು ಮಾಡೋದಾದರೆ ಅರೆಸ್ಟ್ಗಾದರೂ ಮಾಡಬೇಡಿ. ಅರೆಸ್ಟ್ ಕೊನೆಗೆ ಚಾರ್ಜ್ ಶೀಟ್ ಆಗಬೇಕಾದ್ರೆ ಯಾರಾದರೂ ಹಿರಿಯ ಅಧಿಕಾರಿಗಳು ಅದಕ್ಕೆ ನೋಡಿ ಅರೆಸ್ಟ್ ಮಾಡುವಂಥ ಪ್ರಾವಿಷನ್ ಮಾಡೋಕೆ. ಯಾಕೆಂದರೆ ಮಾತು ಎಲ್ಲರೂ ಮಾತಾಡ್ತಿದ್ರು, ಬೇರೆ ಕೃತ್ಯ ಅಂದರೆ ಇಂಥ ಕೃತ್ಯ ಮಾಡ್ದ, ಹೀನ ಕೃತ್ಯ, ಪಾಪಿ ಕೃತ್ಯ, ಅವನ್ನ ಅರೆಸ್ಟ್ ಮಾಡಿ ಒಳಗಾಕಿ ಸರಿ ಮಾತಾಡ್ಬೇಕು. ಈಗ ನಾನು ಎಷ್ಟು ತಪ್ಪು ಮಾಡಿದ್ರು ಏನೋ ಗೊತ್ತಿಲ್ಲ. ಭಾರದ್ವಾಜ್ ಅವ್ರಿಗೆ ಹೇಳಿದೆ 8 ಕೇಸ್ ಆಗಿದೆ ನೀನು ಮಾತಾಡಿದ್ರಲ್ಲಿ ಅಂತ, ಅವ್ರು ಹೋಗ್ಬೇಕಾದ್ರೆ ಹಂಗೆ ಏನಾಗ್ತದೆ ಹೇಳೋಕ್ಕಾಗೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಒಂದು ಧಾರವಾಡ ನಗರದಲ್ಲಿ ಆಗ ಹಿಂದೆ ಶುರು ಆದಾಗ ಹುಚ್ಚ ಆಸ್ಪತ್ರೆ, ಮೆಂಟಲ್ ಹಾಸ್ಪಿಟ್ಲ್ ಕಟ್ಸಿದ್ರು. ಮೆಂಟಲ್ ಹಾಸ್ಪಿಟ್ಲಿಗೆ ಕಾಂಪೌಂಡ್ ಎಲ್ಲ ಇಲ್ಲ, ಅದು ಕಾಂಪೌಂಡ್ ಇರಲಿಲ್ಲ. ಅಲ್ಲಿ ಗೊತ್ತಲ್ಲ, ಹುಚ್ಚರಿದ್ರೆ ಪಾಪ ಅವ್ರಿಗೆ ತಲೆ ಸ್ಥೀಮಿತ ಇರಲ್ಲ, ಏನಿಲ್ಲ. ಇದಕ್ಕಿದ್ದಕ್ಕೆ ಎಷ್ಟೇ ಇದ್ದರೂ ಅವಾಗ ಇಷ್ಟೊಂದು ಸ್ಟ್ರೆಂತು ಇರ್ತಿರ್ಲಿಲ್ಲ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ. ತಪ್ಪಿಸ್ಕೊಂಡು ಯಾರನ್ನೋ ರೋಡ್ ಬಂದ್ಬಿಟ್ರೆ it is on the national highway, ತಾವೆಲ್ಲ ನೋಡಿದ್ದೀರಿ, ಅದು ಸತ್ತೋಗ್ಬಿಡೋರು. ಒಬ್ಬರು ಇಬ್ಬರು ಹಿಂಗೆ ಆಕ್ಸಿಡೆಂಟಾಗಿ ಸತ್ತೋಗ್ರು. ಅದಕ್ಕೆ ಊರಿನ ಜನ ಎಲ್ಲ ಯೋಚನೆ ಮಾಡಿದ್ರು, ಇದು ಸರಿಯಿಲ್ಲ ಅಂತೇಳಿ ಅವನಿಗೆ ಒಂದು ಸಭೆ ಮಾಡಿ, ಇದಕ್ಕೆ ನಮ್ಮ ಪಾಪ ಅವ್ರಿಗೆ ಮೊದಲೇ ಬುದ್ಧಿ ಸ್ಥಿಮಿತ ಇಲ್ಲ, ಅವ್ರನ್ನ ನಾವು ಕಾಪಾಡುವಂಥದ್ದು ಸರ್ಕಾರ ಮಾಡ್ತಿಲ್ಲ, ನಾವೇ ಮಾಡೋಣ ಅಂತೇಳಿ ಡಿಸಿಷನ್ ತೆಗೆದುಕೊಂಡ್ರು. ಒಂದು ಮೀಟಿಂಗ್ ಮಾಡಿದ್ರು, ಎಲ್ಲ ಫಂಡ್ ರೈಸಿಂಗ್ ಅಂತ. ಫಂಡ್ ರೈಸಿಂಗ್ ಮಾಡ್ಬೇಕಾದ್ರೆ ಎಷ್ಟು ಆಗಿನ ಕಾಲದಲ್ಲಿ 5 ರೂಪಾಯೋ 10 ರೂಪಾಯೋ ಕೊಟ್ರಪ್ಪ ಕಾಂಪೌಂಡ್ ಕಟ್ಟೋಣ ಅಂತ. ಆಯಿತು ಅಂತ ಹೇಳಿದ್ರು. ನಮ್ಮ ದಾರಾ ಬೇಂದ್ರೆಯವರು ಇದ್ದರು ಆ ಸಭೆಯಲ್ಲಿ. ಅವರು ಹೇಳಿದ್ರು, ದಾರಾ ಬೇಂದ್ರೆಯವರು ಇದೆಲ್ಲ ಹೇಳ್ಬೇಕಾದ್ರೆ 5-10 ರೂಪಾಯಿ ಹಾಕಪ್ಪ, ನಾನು 100 ರೂಪಾಯಿ ಕೊಟ್ಬಿಡ್ತೀನಿ, ಇಡೀ ಧಾರವಾಡಕ್ಕೆ ಹಾಕ್ಬಿಡಿ, ಇಲ್ಲಿ ಭಾಳಷ್ಟು ಜನ ಹುಚ್ಚರಿದ್ದಾರೆ ಅಂತ ಹೇಳಿದ್ರು. ಅಂದರೆ ದಾರಾ ಬೇಂದ್ರೆಯವ್ರು ಒಳಗೆ ಹಾಕ್ಬೇಕಾ? ಅವರು ತಮಾಷೆಗೆ ಹೇಳಿದ್ರು, ಇದು ಹೇಳಿದ್ರು, ಇಡೀ ಊರಿಗೆ ಒಂದು ಕಾಂಪೌಂಡ್ ಹಾಕಿ ನಾನು 100 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಈ ರೀತಿ ಏನೋ ಒಂದು ಬಂದುಬಿಡುತ್ತೆ ಮನುಷ್ಯನಿಗೆ. But intention is important. ಅವ್ನಿಗೆ ನಾವು ಎಲ್ಲ ಕೇಸಲ್ಲೂ ಕೇಳ್ತೀವಿ, ಮಾಡ್ರು ಇಂಟೆನ್ಷನ್ ಇತ್ತಾ ಇಲ್ಲಪ್ಪ, ಇಲ್ಲ ಇಂಟೆನ್ಷನ್ ಇಲ್ಲ, ಬೈ ಆಕ್ಸಿಡೆಂಟ್ ಮಾಡ್ರಾಯ್ತು, ಅದಕ್ಕೊಂದು ಬೇರೆ ಸೆಕ್ಷನ್ನು, ಅಚಾತುರ್ಯಕ್ಕಾಯಿತು ಬೇರೆ ಸೆಕ್ಷನ್ನು, ಅದು ನೋಡಬೇಕೆ ಹೊರತು ಇದು ನಾವು ಏನಿಲ್ಲ. ಹೇಟ್ ಸ್ಪೀಚ್, ಎಸ್, ನಮ್ಮ ಪ್ರಕಾರ ಇದು ಹೇಟ್, ಒಳಗಾಕಿ 7 ವರ್ಷ ಒಳಗಿದೆ, ಬೇಲ್ ಸಿಗೋದಿಲ್ಲ, ದುಡ್ಡು ಎಷ್ಟು ಖರ್ಚು, ಕೋರ್ಟ್ಗೆ ಹೋಗಬೇಕು, ಲಾಯರ್ ಹತ್ರ ಫೀಸ್ ಕೊಡಬೇಕು, ಓಡಾಡಬೇಕು. ಇದನ್ನು ಮಾಡ್ತಾಯಿದ್ದರೆ ಎಲ್ಲಿ ಸಾಧ್ಯ ಆಗ್ತದೆ? ಅದರಿಂದ ಯಾವುದೇ ಒಂದು ಕಾನೂನು ಮಾಡಬೇಕಾದ್ರೆ ನಮ್ಮ ಸರ್ಕಾರ ಯಾವ್ದು ಈಗ ಇವರಿದ್ರು ಕನ್ನಡ ಸಂಘ ಎಲ್ಲ ಹೋಗ್ಬಿಟ್ರು ಪಾಪ, ಶೆಟ್ರು ಅವರು ಇನ್ನೇನು ಭಾಳ ದಿನ ಈಚೆ ಇರೋಲ್ಲ, ಒಳಗೆ ಹೋಗೋರು. ಯಾಕೆಂದರೆ ಈ ಕಾನೂನು ಪ್ರಕಾರ ನೋಡಿದ್ರೆ ಪಾಪ ಹೋಗೇ ಬಿಟ್ರ. ಈಗಲೇ ಆಚೆ ಹೋಗಿ ಎದ್ರಕೊಂಡು ಹೋದ್ರೆ ಏನೋ ಗೊತ್ತಿಲ್ಲ.
ನಾಳೆ ಕೇರಳದಲ್ಲಿ ಇಲ್ಲಿ ಏನೋ ಗಲಾಟೆ ಆಯಿತು, ಕೇರಳದವ್ರಿಗೆ ಯಾಕಪ್ಪ ಮನೆ ಕೊಡ್ತೀರಾ ಅಂದರು, ಕೇರಳದ ಬಗ್ಗೆ ಗಲಾಟೆ ಮಾಡಿದ್ರು, ಕೇರಳದಲ್ಲಿ ಕನ್ನಡ ಭಾಷೆ ತೆಗೆದುಬಿಡ್ತೀವಿ ಪ್ರಥಮ ಇದು ಅಂತ ಹೇಳ್ತಿದ್ದಂಗೆ ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಎಲ್ಲ ಕನ್ನಡ ಸಂಘದವರು. ಆ ಸ್ಟೇಟ್ಮೆಂಟ್ ಕೊಡ್ತಂಗೆ ನೀವು ಕೇರಳ ವಿರುದ್ಧ ಕೊಟ್ಟಿದ್ದೀರಿ, ಯಾಕೆಂದರೆ ಇವರು ಕೇರಳ ಕಂಡ್ರೆ ಪ್ರೀತಿ ಅಲ್ಲ ಇಲ್ಲಿರೋರಿಗೆ. ಸೊ ಅವರು ಶೆಟ್ಟಿ ಒಳಗೆ ಎಷ್ಟು ದಿವಸ ಅಂತ ಗೊತ್ತಿಲ್ಲ, 7 ವರ್ಷನೂ ಹೋಗ್ಬೋದು, ಏನೇ ಆಗ್ಬೋದು. ಸೊ ಸರ್ಕಾರಕ್ಕೂ ಸಂತೋಷ, 7 ವರ್ಷ ಒಳಗಿರ್ತಾನಪ್ಪ, ನಮಗೆ ತೊಂದರೆ ಇಲ್ಲ. ಈ ರೀತಿ ಅವ್ರಿಗೆ ಬೇಡದೇ ಇರೋರ್ನೆಲ್ಲ ಒಳಗಾಕುವಂಥ ಪ್ರಾವಿಷನ್ ಸಿಗ್ತದೆ. ಅದಕ್ಕೆ ನಾವು ಆಸ್ಪದ ಕೊಡಬಾರ್ದು. ಜನಗಳು ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರ ಮಾಡಬೇಕು, ಹೇಳ್ಬೇಕಾಗ್ತದೆ. ಯಾಕೆಂದರೆ ನಾನು ಹೇಳಿದ್ರೆ ಪ್ರಿಸೈಸ್ ಆಗಿರಬೇಕು, ವೇಗ ಆಗಿದ್ದರೆ ಆಗೋದಿಲ್ಲ. ಆಮೇಲೆ ಪನಿಷ್ಮೆಂಟು ಅಷ್ಟೇ, ಆಚಾರ್ಯ ಸಾಹೇಬ್ರು ಹೇಳಿದ್ರು, ಏನು ಇದಕ್ಕೆ ಏನು 7 ವರ್ಷ ಕೊಡುವಂಥ ಪನಿಷ್ಮೆಂಟ್. ಏನೋ ಒಂದು ಮಾತಾಡಿದನೋ ಒಂದು ಮಾತು ಬಿತ್ತು ಹೋಯ್ತು, ಅದಕ್ಕೆ ಈ ರೀತಿ ಮಾಡೋದು ತಪ್ಪಾಗ್ತದೆ ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ ಇದೆ. ಮತ್ತು ಇದರಿಂದ ಭಾರದ್ವಾಜ್ ಅವ್ರು ಹೇಳ್ದಂಗೆ ಭಾಳಷ್ಟು ಈಗ ಪೊಲೀಸರಿಗೆ ಕೆಲಸನೂ ಜಾಸ್ತಿ ಆಗ್ತದೆ. ಯಾಕೆಂದರೆ ಇನ್ನೂ ಹೊಸ ಹೊಸ ಪೊಲೀಸ್ ಸ್ಟೇಷನ್ ಮಾಡಬೇಕು. ಈಗೇನು ಸೈಬರ್ ಸೆಲ್ ಅಂತ ಮಾಡಿದ್ದಾರೆ, ಇನ್ನೊಂದು ಸೆಲ್ಲು ಏನೋ ಭಾಳಷ್ಟು ಪೊಲೀಸ್ ಸ್ಟೇಷನ್ಗಳು ಬರ್ತದೆ. ನಾವಿದ್ದಾಗ ಒಂದೇ ಪೊಲೀಸ್ ಸ್ಟೇಷನ್ ಇರೋದು, ಎಲ್ಲ ಅದರಲ್ಲೇ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ನಡೀತು. ಈಗ ರೂರಲ್ ಬೇರೆ, ಸಿಟಿ ಬೇರೆ, ಕ್ರೈಮ್ ಬೇರೆ, ಟ್ರಾಫಿಕ್ ಬೇರೆ, ಇನ್ನೊಂದು ಬೇರೆ, ಮತ್ತೊಂದು ಬೇರೆ, CCB ಬೇರೆ ಎಲ್ಲ ಮಾಡ್ತಿದ್ದಾರೆ. ಇನ್ನು next hate speech police station ಅಂತ ಮಾಡಿಬಿಡು. ಆ ಹೇಟ್ ಸ್ಪೀಚ್ ಪೊಲೀಸ್ ಸ್ಟೇಷನ್ ಅಂದ್ಬಿಟ್ರೆ ಎಲ್ಲ ಗಡಗಡ ಏನು ಎಲ್ಲರೂ ಈಗ ಲಾ ಆ್ಯಂಡ್ ಆರ್ಡ್ರ್ ಬೇಡ ಸರ್, ನಮ್ಗೆ ಹೇಟ್ ಸ್ಪೀಚ್ ಪೊಲೀಸ್ ಸ್ಟೇಷನ್ನೇ ಕೊಡಿ ಅಂತ ಕೇಳ್ಬಿಡ್ತಾರೆ ಎಲ್ಲ. I will become SH of hate speech police station ಅಂತ ಅದ್ರ ಹೆಸರು ಹಂಗೆ ಇಟ್ಬಿಟ್ರೆ ಆಗೋಯ್ತು ಎಲ್ಲ ಕಡೆಗೂ. ಈ ರೀತಿ ಮಾಡ್ಕೊಂಡು ಹೋದರೆ ಇವ್ರು ಹೆಂಗೆ ಸಾಧ್ಯ ಆಗ್ತದ? ಉಳಿತಾರ ಜನ? ಉಳಿತಾರ ಜನ? ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದ? ಯಾವುದೋ ಒಂದು ಮಾತಾಡ್ತೀವಪ್ಪ, ಈಗ ಒಂದು ದೇವ್ರದ್ದು ಇಲ್ಲ, ಕೆಲವರು ಏನು ಬೇಕಾದ್ರೆ ಇಲ್ಲಪ್ಪ ನಾನು ಮೀನು ತಿಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು, ಅವ್ರು ತಿನ್ಕೊಂಡು ಹೋಗ್ಬೋದು, ಬಟ್ ನಮಗೆ ಹರ್ಟ್ ಆಯಿತು, ನಮ್ಮ ಫೀಲಿಂಗ್ ಎಲ್ಲ ತೆಗೆದು ಒಳಗಾಕಿ 7 ವರ್ಷ ಹಾಕ್ಬೋದಲ್ಲ ಸರ್? ನನಗೇನೋ ಹರ್ಟ್ ಆಗಿದೆ, ನಾನು ದೈವ ಭಕ್ತ, ನಮ್ಮ ದೇವ್ರ ಬಗ್ಗೆ ಯಾರಾದರೂ ಹೇಳಿದ್ರೆ ಒಳಗಾಕು 7 ವರ್ಷ ಅಂತ ನಾನು ಆರ್ಗ್ಯುಮೆಂಟ್ ಮಾಡ್ತೀನಿ. ನಮ್ಮ ಲಾಯರ್ನೂ ಇಡ್ತೀನಿ, ಸೀನಿಯರ್ ಲಾಯರ್ನ ಇಟ್ಟು ನಾನು ಇದು ಆರ್ಗ್ಯುಮೆಂಟ್ ಮಾಡಿ ಸರ್, ಎಷ್ಟಾದರೂ ದುಡ್ಡಾಗಿಲ್ಲ ನಾವು ಮಾಡ್ತೀವಿ ಅಂತ. ಆದ್ದರಿಂದ ಏನೋ ಒಂದು ಬೈ ಚಾನ್ಸ್ ಹೇಳಿರ್ತಾರೆ, ಅದನ್ನು ನಾವು ಅದನ್ನೇ ಇಟ್ಕೊಂಡು ಮಾಡೋದು ಬೇಡ. ತಾವೆಲ್ಲ ಈಗ ಇನ್ನೂ ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ, ಯಾಕೆಂದರೆ ಲಾ ಪಾಯಿಂಟ್ ಬಗ್ಗೆ ನಾನು ಹೇಳಿಲ್ಲ, ಯಾಕೆಂದರೆ ಭಾಳಷ್ಟು ಜನ ಇವ್ರು ಹೇಳ್ತಾರೆ, ಎಲ್ಲ ಹಿರಿಯರ ವಕೀಲರಿದ್ದಾರೆ, ಅವ್ರು ಹೇಳ್ತಾರೆ. ಪ್ರಾಕ್ಟಿಕಲಾಗಿ ಏನಾಗ್ಬೋದು ಅಂತ ನಾನು ತಿಳಿಸಿದ್ದೀನಿ. ಇದೇನಾಗುತ್ತೆ ಕೊನೆಗೆ ಪೊಲೀಸರ ಕೈಯಲ್ಲಿ ಅಸ್ತ್ರ ಕೊಟ್ಟಂಗೆ ಆಗ್ತದೆ. ಆ ಪೊಲೀಸರು ಏನು ಈಗ ಮೊದಲಿದ್ದಂಗೆ ಇಲ್ಲ, ಈಗ ಕಷ್ಟ ಇದೆ. ಈಗೆಲ್ಲರೂ ರಾಜಕೀಯ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದನ್ನೆಲ್ಲರೂ ನಾವು ಒಪ್ಕೋಬೇಕಾಗ್ತದೆ. ಯಾಕೆಂದರೆ ಆ ರೀತಿ ಪರಿಸ್ಥಿತಿ ತಂದು ಇಟ್ಬಿಟ್ಟಿದ್ದಾರೆ. ಆದ್ದರಿಂದ ಆ ಅಸ್ತ್ರ ಕೊಡೋದು ಬೇಡ. ಮತ್ತು ಡಿಸ್ಕ್ರಿಷನರಿ ಪವರು ಅಷ್ಟೇ, ನಾನು ಹೇಳ್ದಂಗೆ ಚಾರ್ಜ್ ಶೀಟ್ ಮಾಡೋದು ಆದ್ರೂ ಸಹ ಅಲ್ಲ, ಯಾರನ್ನಾದರೂ ಅರೆಸ್ಟ್ ಮಾಡೋದಾದರೂ ಸಹ ಎಲ್ಲ ಇನ್ವೆಸ್ಟಿಗೇಷನ್ ಮುಗಿದು ಎಲ್ಲ ಮುಗಿದು ಸ್ಯಾಟಿಸ್ಫೈ ಆದರೆ ಯಾರಾದರೂ ಒಬ್ಬರು ಅದಕ್ಕೆ ಯಾರಾದರೂ ಡಿಸಿಷನ್ ಮೇಕಿಂಗ್ ಅಥಾರಿಟಿ ಇದ್ದರೆ ಅವರು ಒಪ್ಪಿದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದಾದರೂ ಕೆಲಸ ಮಾಡಬೇಕು. ಆದರೆ ಈ ಕಾನೂನು ಬಂದರೆ, ಬಟ್ ಕಾನೂನು ಬರೋದೇ ಬೇಡ ಅಂತ ನಾನು ಹೇಳಿ, ಕಾನೂನು ಬರೋದು ಯಾವುದೇ ಕಾರಣಕ್ಕೂ ಈ ಕಾನೂನು ಬರೋದು ಬೇಡ. ಕಾನೂನು ಬಂದರೆ ಒಳ್ಳೇದಾಗೋದಿಲ್ಲ, ಕೆಟ್ಟದೇ ಆಗುತ್ತೆ. ಜನಗಳು ಕೆಟ್ಟದಾಗೋದಾದರೆ ನೀವ್ಯಾಕೆ ಬರ್ತೀರಾ? ನಿಮ್ಮನ್ನೆಲ್ಲ ಕೋಟ್ಯಾಂತರ ಜನ ನಿಮ್ಗೆ ಓಟ್ ಹಾಕಿ ಎಲೆಕ್ಟ್ ಮಾಡಿದ್ದಾರೆ. ಜನಕ್ಕೆ ಒಳ್ಳೇದು ಮಾಡೋದು ಮಾಡಿ, ಕೆಟ್ಟದನ್ನು ನೀವು ಯಾಕೆ ಮಾಡ್ತೀರಿ? ಅದನ್ನು ಮಾಡಬೇಡಿ ಅಂತ ಸರ್ಕಾರಕ್ಕೂ ಸಹ ನಾವು ವಿನಂತಿ ಮಾಡಿ. ಮತ್ತು ಈಗಲೂ ಅಷ್ಟೇ, ಇಲ್ಲೆಲ್ಲ ನಮ್ಮ ಯಾರ್ಯಾರ ಮೇಲೆ ಇನ್ನೂ ಅದು ಬಂದಿಲ್ಲ, ಆದ್ದರಿಂದ ಇಲ್ಲದಿದ್ರೆ ಇವತ್ತೆಲ್ಲ ಕೇಸ್ ಬಿದ್ದಿರೋದಾಗಲೇ ನಮ್ಮ ಮೇಲೆಲ್ಲ. ಕೆಲವರು ಇಂಟೆಲಿಜೆನ್ಸ್ ಆಫೀಸರ್ಸು ಬಂದಿರ್ತಾರೆ, ಎಲ್ಲ ನೋಟ್ ಮಾಡ್ಕೊಂತ ನಾವಿದ್ದಾಗಲೂ ಕಳಿಸ್ತಾ ಇದ್ವಿ ಬಿಡಿ ಎಲ್ಲರಿಗೂ. ಆದ್ದರಿಂದ ಬಟ್ ಇನ್ನೂ ಕಾನೂನು ಆಗಿಲ್ಲದ್ರಿಂದ ಪರವಾಗಿಲ್ಲ, ಇನ್ನೂ ಸ್ವಲ್ಪ ದಿನ ಜೋರಾಗಿ ಮಾತಾಡ್ಬೋದು. ಅಕಸ್ಮಾತ್ ಆದರೆ ಅವತ್ತಿಂದ ಎಲ್ಲ ನಾವು ಬಾಯಿ ಮುಚ್ಕೊಂಡು ಮತ್ತು ಯೋಚನೆ ಮಾಡಬೇಕು, ಇದು ಮಾತಾಡಲಾ ಬೇಡವಾ, ಇದು ಮಾತಾಡಲಾ ಬೇಡವಾ, ಇದು ಇನ್ಮೇಲೆ ಭಾಷಣ ಮಾಡೋದು ಬಿಟ್ಬಿಟ್ಟು ಎಲ್ಲ ಬರ್ಕೊಂಡು ಬಂದ್ಬಿಡ್ಬೇಕು. ಅದನ್ನು ಬರ್ಕೊಂಡು ಮತ್ತು ಅಡ್ವೊಕೇಟ್ ಅವ್ರಿಗೆ ಹೇಳಿ ಅವ್ರಿಗೆ ಫೀಸ್ ಕೊಟ್ಟು, ಸರ್ ಇದು ಕರೆಕ್ಟಾಗಿದೆಯಾ ಇಲ್ವೋ ನೋಡಿ, ಇದನ್ನು ನಾನು ಹೇಳ್ಬೇಕಾ ಬೇಡವೋ, ಇದು ಹೇಳಿದ್ರೆ ಅವರು ಹೇಳಕ್ಕೆ ಬರೋಲ್ಲ. ಅಕಸ್ಮಾತ್ ಏನಾದ್ರು ಒಂದು ಲೈನ್ ಸೇರಿಸ್ಬಿಟ್ಟು ನಾನು ನೋಡಿರಲಿಲ್ಲ ಕಣೆ ಅಂದ್ರೆ ತಿರ್ಗಕ್ಕೆ ಆಚಾರ ಅವ್ರ ಹತ್ರಕ್ಕೆ ಹೋಗ್ಬೇಕು, ಮತ್ತೆ ಫೀಸ್ ಜಾಸ್ತಿ ಕೊಡಬೇಕು. ಕೇಸ್ ಆಗ್ಬಿಟ್ಟಿದೆ ಬಿಡು, ನಾನು ಸರಿ ಮಾಡಿಸ್ಕೊಡ್ತೀನಿ ಅಂತ ಆ ಥರ. ಇನ್ನು ಭಾಷಣನೇ ಬಿಟ್ಬಿಡ್ಬೇಕಾಗ್ತದೆ. ಆ ಪ್ರೆಸ್ನವರಂತೂ ಏನು ಈಗ ಹೇಳಿದ್ರು, ನಾಚಿಕೆಗೇಡು ಅಂದ್ಬಿಟ್ಟು, ನಾಚಿಕೆಗೇಡು ಒಂದಿದೆಯಾ ಸರ್ಕಾರಕ್ಕೆ, ನೀನು ಆಯಿತು ನಿನಗಿದೆ, ನಿಂದು ನಾಚಿಕೆ ನಾನು ತೋರಿಸ್ತೀನಿ. ಈ ರೀತಿ ಆಗೋದು ಬೇಡ. ಕೆಲವೊಂದು ತೀರಾ ಯಾವುದಾದ್ರೂ ಅವರು ಎಸ್ ಇಮ್ಮಿಡಿಯೇಟಾಗಿ ಏನಾದರೂ ನಾನು ಭಾಷಣ ಮಾಡಿದೆ, ಇಲ್ಲಿ ಗಲಾಟೆ ಆಯಿತು, ಬೆಂಕಿ ಹಚ್ಚಿದ್ರು, ಹೊಡೆದಾಟ ಆಡಿದ್ರು, ಕರೆಕ್ಟ್ ಒಪ್ಕೊಳ್ಳೋಣ. ನನ್ನ ಭಾಷಣದಿಂದ ಎಲ್ಲ ಗಲಾಟೆ ಆಯಿತು, ಬೆಂಕಿ ಹಚ್ಚಿದ್ರು, ಇದಕ್ಕೆಲ್ಲ ಆಯಿತು, ವೈಲೆನ್ಸ್ ಆಯಿತು. At least you should be connected to some violence part of it. ಅದು ಬಿಟ್ಟುಬಿಟ್ಟು it will hurt my feeling ಅಂದರೆ for everything it will hurt my feeling. ನನ್ನ ಹೆಂಡ್ತಿಗೆ ನಾನೇನಂದರೆ ಅವಳಿಗೆ it will hurt her feeling, ಅವಳೇನಂದರೆ it will hurt my feeling or my children. ನಾನು ಎವ್ರಿ ಡೇ ಬರೇ ಹರ್ಟ್, ನಾನು ನನ್ನ ಹೆಂಡ್ತಿ ಮೇಲೂ ಕೇಸ್ ಕೊಡ್ಬೋದು, ಏನು ನಾನು ಹೇಟ್ ಸ್ಪೀಚ್ ಆಯಿತು, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ಲ ಅಂತೇಳಿ. ಈಗ ನಾ ಇವತ್ತು ಹೇಳಿದ್ನಲ್ಲ, ನನ್ನ ಹೆಂಡ್ತಿ ಹೇಳ್ಬೋದು, ನನ್ನ ಗಂಡ ಏಕವಚನದಲ್ಲಿ ನನಗೆ ಮಾತಾಡ್ಬಿಟ್ಟ ಎಲ್ಲ ಸಭೆ ಮುಂದೆ, ಆದ್ದರಿಂದ ಅವನ ಮೇಲೆ ಒಂದು ಕೇಸ್ ಹಾಕಿ ಅಂತ. Where is the end? There is no end for this. ಮತ್ತು ಯಾರು, who should decide, who should decide hate ಅನ್ನೋದು ಯಾರು, who should? ನಾನು ಹೇಳಿದೆ, ಏನಾದರೂ ಇಮ್ಮಿಡಿಯೇಟ್ ಅದರಿಂದ ಗಲಾಟೆ ಆದರೆ, ಹೊಡೆದಾಟ ಆದರೆ, ಇಲ್ಲಿ ಕೆಲವರು ಭಾಷಣ ಮಾಡ್ತಾರೆ, ಬೆಂಕಿ ಹಚ್ಚು, ಕಲ್ಲೋಡಿ, ಇದೋಡಿ, ಎಸ್. ಬೇರೆ ಏನಾದರೂ ಸಾಕಷ್ಟು ಭಾಷಣಗಳು ಮಾಡಿದ್ರೆ BNS ಅಲ್ಲಿ ಸೆಕ್ಷನ್ಗಳಿದ್ದಾವೆ, ಅದ್ರ ಪ್ರಕಾರ ಕ್ರಮ ತೆಗೆದುಕೊಳ್ಬೋದು ಅಂತ ಎಲ್ಲ ನನ್ನ ಪರ್ಸ್ನಲ್ ಅನಿಸಿಕೆ ಆಗಿದೆ ಅಂತ ಹೇಳಿ ನನ್ನ ವಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.